ಚಿಂತಾಮಣಿ ತಾಲೂಕಿನ ಶಿಡ್ಲಘಟ್ಟ ರಸ್ತೆಯ ಆರ್ಟಿಒ ಆಫೀಸ್ ಕೂಗಲತೆ ದೂರದ ನಿರ್ಜನ ಪ್ರದೇಶದಲ್ಲಿ ಬುಧವಾರ ತಡರಾತ್ರಿ ಚಾಕುವಿನಿಂದ ಇರಿದು ವ್ಯಕ್ತಿಯ ಕೊಲೆಗೆ ಯತ್ನಿಸಲಾಗಿದೆ. ಚಿಂತಾಮಣಿ ಮೂಲದ ಸುರೇಶ್, ಚಿಕ್ಕಬಳ್ಳಾಪುರ ತಾಲೂಕು ಸೊಪ್ಪಲ್ಲಿ ಗ್ರಾಮದ ಚಂದ್ರು ಹಾಗೂ ಬೆಂಗಳೂರು ಮೂಲದ ಆನಂದ್ ಎಂಬುವರ ಮಧ್ಯೆ ಹಣ ನೀಡುವ ವಿಚಾರಕ್ಕೆ ಜಗಳವಾಗಿದೆ. ಘಟನೆ ವಿಕೋಪಕ್ಕೆ ತಿರುಗಿ ಆನಂದ್ಗೆ ಚಾಕುವಿನಿಂದ ಎದೆಗೆ ತಿವಿದು ಕೊಲೆ ಮಾಡಲು ಯತ್ನಿಸಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಗ್ರಾಮಾಂತರ ಪೊಲೀಸ್ ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಆಗಮಿಸಿ ಗಾಯಗೊಂಡಿದ್ದ ಆನಂದ್ನನ್ನು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ಗಂಭೀರ ಗಾಯಗೊಂಡಿದ್ದ ಆನಂದ್ರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಚಿಕಿತ್ಸೆ ಪಡೆಯುತ್ತಿರುವ ಆನಂದ್ ವಿಚಾರಣೆ ಮಾಡಿ ಮುಂದಿನ ಕಾನೂನು ಕ್ರಮ ಜರುಗಿಸಲಾಗುತ್ತಿದೆ. ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ಆರೋಪಿಗಳ ಪತ್ತೆಗೆ ತಂಡ ರಚಿಸುವುದಾಗಿ ಪೊಲೀಸರು ತಿಳಿಸಿದ್ದಾರೆ.
ಮನೆ ಲೀಸಿಗೆ ದುಡ್ಡು ಕೊಟ್ಟಿದ್ದೆ ಸುರೇಶು. ಆನಂದ್ ಮತ್ತು ಸುರೇಶ್ ಇಬ್ಬರು ಡ್ರೈವರ್ ಕೆಲಸ ಮಾಡ್ತಾರೆ ಆದರ್ಶ್ ಫಾರ್ಮ್ ರಿಟ್ರಿಯಲ್ಲಿ, ದೇವ್ರಬಿಸ್ನಹಳ್ಳಿಯಲ್ಲಿ. ಬಟ್ ಅದು ಲೀಸಿಗೆ ದುಡ್ಡು ಕೊಟ್ಟಿರ್ತಾನೆ, ಒಂದು ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ದಿವಸ ಒಳಗಡೆ ಆಗಿರುತ್ತೆ. ಒಂದು ತಿಂಗಳು ಟೈಮ್ ಕೇಳಿರ್ತೀವಿ ಮನೆ ಕೊಡೋದಕ್ಕೆ. ಅವನು ಏಕಾಏಕಿ ಇವತ್ತು ಬಂದು ಮನೆಯಲ್ಲೇ ನಮ್ಮ ವೈಫ್ಗೆ ಹೊಡೆದ್ಬಿಟ್ಟು ಮನೆಯೂ ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಗಲಾಟೆ ಮಾಡಿ ನಮ್ಮ ವೈಫ್ಗೆ ಹೊಡೆದ್ಬಿಟ್ಟು ಹೋಗಿರ್ತಾನೆ. ಹೊಡೆದು ಹೋದಾಗ ನಾನು ನಮ್ಮ ವೈಫ್ ನನಗೆ ಫೋನ್ ಮಾಡ್ತಾಳೆ, ಎತ್ತಿರಲ್ಲ ನಾನು. ನಮ್ಮ ಫ್ರೆಂಡ್ ಒಬ್ಬರು ಫೋನ್ ಮಾಡ್ತಾರೆ, ನಮ್ಮ ಫ್ರೆಂಡ್ ಅವ್ರಿಗೆ ಹೇಳಿರ್ತಾರೆ ಈ ಥರ ನಮ್ಮ ಬಂದು ಹೊಡೆದ್ಬಿಟ್ರಣ ಅಂತ. ಆವಾಗ ಸಮಸ್ಯೆ ಏನಂತ ಗೊತ್ತಾಗಿಲ್ಲ ಅಂತ ನಾನು ಕಾ ಮತ್ತೆ ನಮ್ಮ ಫ್ರೆಂಡ್ ಹೇಳಿದ್ಮೇಲೆ ಈ ಮನೆಗೆ ಫೋನ್ ಮಾಡ್ತೀನಿ, ಏನಾಯಿತು ಅಂತ. ಈ ಥರ ಆನಂದ್ ಮತ್ತು ಕಾರವರು ಯಾರು ಆನಂದ್ ಮತ್ತು ಸುರೇಶ್ ಅಂತ ಬಂದು ಹೊಡೆದ್ರು ನನಗೆ, ಮನೆಯೂ ಕೊಟ್ಟಿಲ್ಲ ಬಿಟ್ಟ ನನಗೆ ಅಂತ ಹೇಳಿರ್ತಾರೆ. ಆವಾಗ ನಾನು ಇವ್ನಿಗೆ ಸುರೇಶ್ಗೆ ಫೋನ್ ಮಾಡ್ತೀನಿ ಅರ್ಧ ಗಂಟೆ ಬಿಟ್ಟು, ಏನಕ್ಕಪ್ಪ ಹೊಡೆದೆ ಅಂತ. ಅಲ್ಲೋ ಒಂದು ತಟ್ಟೆಯಲ್ಲಿ ಊಟ ಮಾಡಿದ್ದೀವಿ, ನಾನು ಏನಕ್ಕೆ ಹೊಡಿಲ್ಲ ಹಂಗೆ ಹಿಂಗೆ ಅಂತ ನಾನು ನೈಸ್ ಹೊಡಿತಾನೆ. ಆವಾಗ ನಾನು ಹೇಳ್ತೀನಿ ಇವೆಲ್ಲ ಬೇಡಪ್ಪ, ಏನಕ್ಕೆ ಹೊಡೆದೆ ನೀನು ಅಷ್ಟು ಹೇಳು ಅಂತ. ಆಮೇಲೆ ನಮ್ಮ ವೈಫ್ ನನ್ನ ಮಾತು ಕೇಳಿರಲ್ಲ, ಏಕಾಏಕಿ ಹೋಗಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ ಸ್ಟೇಷನಲ್ಲಿ. ಪೊಲೀಸವ್ರು ನನಗೂ ಫೋನ್ ಮಾಡ್ತಾರೆ, ಏನಪ್ಪ ನೀನು ಅವನ ಫ್ರೆಂಡು ಎಷ್ಟು ವರ್ಷ ಪರಿಚಯ ನಿನಗೆ ಅಂತಾರೆ. ಸರ್ ಆರು ವರ್ಷ ಪರಿಚಯ ಫ್ರೆಂಡ್ ಅವನು, ನಮ್ಮ ಮನೇಲಿ ಲೀಸ್ಗಿದ್ದ ಅವನು ಅಂತ ಹೇಳಿರ್ತೀವಿ. ಅವನ್ನೆಲ್ಲ ಏನಕ್ಕಪ್ಪ ಮನೆಗೆ ಕರ್ಸ್ಕೊತೀರಾ ಅಂತ ಕೇಳ್ತಾರೆ. ಇಲ್ಲ ಸರ್ ಮನೇಲಿ ಇದ್ದೆ, ಈ ಥರ ನಾನೇನು ಊರು ಊರಿಗೊಂದು ಸರಿ ಬಂದಿದ್ದೆ, ಆದರೆ ಹುಡ್ಕೊಬಂದು ಹಿಂಗೆ ಆಗಿದೆ ಅಂತೇಳಿದೆ. ಆಮೇಲೆ ಪೊಲೀಸವರು ಕರೆದಿರ್ತಾರೆ, ಅವನು ಕರೀತಾರೆ, ನನಗೂ ಹೇಳ್ತಾರೆ, ನೀನು ಎಲ್ಲಿದ್ದೀಯಪ್ಪ ಈ ಥರ ಆಗಿದೆಯಲ್ಲ ಬಾ, ಇನ್ಸಿಡೆಂಟ್ ಆಗಿದೆಯಲ್ಲ ಸ್ಟೇಷನ್ ಹತ್ರ ಬಾ ಅಂತ. ಆವಾಗ ನಮ್ಮ ವೈಫ್ ಕಂಪ್ಲೇಂಟ್ ಕೊಟ್ಟು ಮನೆಗೆ ಹೋಗ್ತಾರೆ. ನಾನು ಬಂದು ಮನೆಗೆ ಬರ್ತೀನಿ ಒಂದು ಎರಡೂವರೆ ಮೂರು ಗಂಟೆ ಹಂಗೆ ಮನೆಗೆ ಬಂದು ಫೋನ್ ಮಾಡ್ತೀನಿ. ಅಷ್ಟೊತ್ತಲ್ಲಿ ಅವ್ರ ವೈಫು ಮತ್ತು ನಮ್ಮ ಅತ್ತೆ ಕೂಡ ಬೆಂಗಳೂರಿಂದ ವಾಪಸ್ ಬರ್ತಾರೆ. ಅವ್ರನ್ನೂ ಕರೆಸಿರ್ತಾರೆ, ನಮ್ಮ ವೈಫು ಈ ಥರ ಆಗಿದೆ ಇನ್ಸಿಡೆಂಟು ಬನ್ನಿ, ಅವ್ನು ಬಂದು ಈ ಥರ ಹೊಡೆದಿದ್ದಾರೆ ನನ್ನ ಅಂತ ಕರೆದಾಗ ಅವ್ರ ವೈಫು ಬರ್ ಸುರೇಶ್ ವೈಫು ಬರ್ತಾರೆ, ನಮ್ಮ ಅತ್ತೆನೂ ಬರ್ತಾರೆ. ಬಂದಾಗ ಸುರೇಶ್ನ ಕರಿತೀನಿ ನಾನೇ ಫೋನ್ ಮಾಡಿ, ಎಲ್ಲಿದೆಯಪ್ಪ ಬಾಪ ಮನೆ ಹತ್ರ, ನಾವು ನಿಮ್ಮ ವೈಫು ಬಂದವರು ನಮ್ಮ ಅತ್ತೆ ಬಂದವರು ಮಾತಾಡೋಣ ಬಾ ಅಂತ. ಆದರೆ ಅವ್ನು ಬರೋಲ್ಲ. ನಾನು ಚಿಕ್ಕಬಳ್ಳಾಪುರದಲ್ಲಿದ್ದೀನಿ, ನಾನು ಎಣ್ಣೆ ಹೊಡೆದ್ಬಿಟ್ಟಿದ್ದೀನಿ, ಫುಲ್ ಟೈಟಾಗಿದ್ದೀನಿ, ನಾನು ಬರೋಕ್ಕಾಗಲ್ಲ ಐದು ನಿಮಿಷ ಹತ್ತು ನಿಮಿಷ ಅಂತ ಯಾಮರ್ಸ್ಕೊಂಡೆ ಮೂರು ಗಂಟೆಯಿಂದ ಐದೂವರೆವರೆಗೂ ಇರ್ತಾನೆ. ಇಷ್ಟ ಆಯಿತು. ಆಮೇಲೆ ಅದ್ರ ಮೇಲೆ ಏನಾಯಿತು ನಮಗೆ ಗೊತ್ತಿಲ್ಲ. ಅವರು ಚಿಂತಾಮಣಿಯಿಂದ ಆಗಿರೋ ವಿಷಯ ನನಗೆ ಗೊತ್ತಿಲ್ಲ ಸರ್. ನಾನು ಬ್ಯಾಕ್ ಟು ಬ್ಯಾಕ್ ಆನಂದ್ಗೂ ಮತ್ತು ಸುರೇಶ್ಗೆ ಫೋನ್ ಮಾಡ್ತೀನಿ. ಬ್ಯಾಕ್ ಟು ಬ್ಯಾಕ್ ಫೋನ್ ಮಾಡಿದಾಗ ಏನಾಗುತ್ತೆ ಅಂದರೆ, ಆನಂದದ್ದು ಫೋನು ಸ್ವಿಚ್ ಆಫ್ ಬರುತ್ತೆ, ಸುರೇಶ್ದು ಸ್ವಿಚ್ ಆಫ್ ಬರುತ್ತೆ. ಸ್ವಿಚ್ ಆಫ್ ಆದಾಗ ನನಗೆ ಏನೇ ಕುಡಿದ್ಬಿಟ್ಟು ಕುಡ್ದುಬಿಟ್ಟಿದ್ದೀವಿ ಅಂತ ಹೇಳಿದ್ರು ಮುಂಚೆನೇ, ಏನಾಗಿರ್ಬೋದು ಅಂತ ಬ್ಯಾಕ್ ಟು ಬ್ಯಾಕ್ ಇಬ್ರಿಗೂ ಟ್ರೈ ಮಾಡ್ತೀನಿ. ಸುರೇಶದ್ದು ಸ್ವಿಚ್ ಆಫೇ ಬಂದಿರುತ್ತೆ, ಆದರೆ ಆನಂದದ್ದು ಬಂದು ವೆಯ್ಟಿಂಗ್ ಕಾಲ್ ಬರುತ್ತೆ. ವೆಯ್ಟಿಂಗ್ ಕಾಲ್ ಬಂದಾಗ ಈ ಥರ ಈ ಥರ ಆನಂದಿಗೆ ಯಾರೋ ಸುಚ್ಚಿದ್ದಾರೆ ಅಂತ ಹೇಳ್ಬಿಟ್ಟು ಪೊಲೀಸವರು ಅಕ್ಕಪಕ್ಕದಲ್ಲಿರೋರು ಯಾರೋ ರಿಸೀವ್ ಮಾಡಿ ಮಾತಾಡ್ತಾರೆ, ಈ ಥರ ಬ್ಲಡ್ ಬರ್ತಾಯಿದೆ ಆನಂದಿಗೆ ಅಂತ. ಹೌದಾ ಸರ್, ಏನಾಯಿತು ಅಂತ ನಾನು ವಿಚಾರ ವಿಚಾರ ತಿಳ್ಕೊತೀನಿ. ಏನಾಯ್ತು ಎತ್ತಾಯ್ತು ಅಂತ ತಿಳ್ಕೊಂಡು ಅವ್ರ ಸಂಪರ್ಕದಲ್ಲಿ ನಾನು ಇರ್ತೀನಿ ಸರ್. ಸಂಪರ್ಕದಲ್ಲಿದ್ದು ಅವ್ರ ಕಾಂಟ್ಯಾಕ್ಟಲ್ಲಿ ಈ ಥರ ಆಗಿದೆ, ಇಲ್ಲ ಯಾವ ಹಾಸ್ಪಿಟ್ಲಲ್ಲಿ ಇದ್ದರೆ ಏನಾಗ್ತಾಯಿದೆ ಸಮಸ್ಯೆ, ನಾನು ಇದ್ದೀನಿ ಬರ್ತಿದ್ದೀನಿ ಅಂತೇಳಿ ನಾನು ಜೈನ್ಗೆ ಅಂತ ಹೇಳಿದ್ರು. ಜೈನ್ ಹತ್ರ ಹೋದೆ, ಅಲ್ಲಿಂದ ಮತ್ತೆ ಇಲ್ಲಿ ವಾಪಸ್ ಬಂದಿದ್ದೀನಿ. ಇಷ್ಟು ವಿಚಾರ ಗೊತ್ತು. ಅದ್ರ ಮೇಲೆ ಏನಾಯಿತು, ಅವ್ರವ್ರು ಏನು ಮಾಡ್ಕೊಂಡ್ರು, ಎಲ್ಲಿ ಕುಡ್ದು ಏನು ಮಾಡ್ಕೊಂಡ್ರು ನನಗೆ ಗೊತ್ತಿಲ್ಲ.
C T V news bureau.